ಆ ಗೌರವ ಕೊಡೋದ್ರಲ್ಲೇ ಅರ್ಥ ಆಗತ್ತೆ ನಿಮ್ಗೆ ಇಂಡೈರೆಕ್ಟ್ಲಿ ಇವನೇನೋ ಚೂರಿ ಹಾಕಕ್ಕೆ ಬಂದಿದ್ದಾನೆ ಹಿಂದ್ಗಡೆಯಿಂದ ಅಂತೇಳಿ. ಬಟ್ ತುಂಬ ಕೇರ್ ಮಾಡ್ತಿದ್ದಾರೆ ಅಂತ ಹೇಳಿದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನೀವು ತುಂಬ ಕೇರ್ ಮಾಡಿದಾಗ ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಡಿಪೆಂಡ್ ಆಗಬೇಡಿ. ಕೆಲವ್ರಿಗೆ ಏನಂದರೆ ತುಂಬ ಚೆನ್ನಾಗಿದ್ರು ಅವ್ರ ಮೇಲೆ ಅವ್ರಿಗೆ ಅನುಮಾನ, ನಿಮ್ಗೆ ಯಾರು ಹೊಗಳೋ ಅವಶ್ಯಕತೆ ಇಲ್ಲ. ಸ್ನೇಹಿತರೆ welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಸೊ ಕೆಲವರಿಗೆ ಎಷ್ಟೇ ಬುದ್ಧಿವಂತರಿದ್ರು ಕೂಡ ಅವರು ಏನು ಲಕ್ಷಣಗಳು ಕೊಟ್ಟರು ಕೂಡ ಗೊತ್ತೇ ಆಗಲ್ಲ, ಬಟ್ ಸ್ಟಿಲ್ ಮೋಸ ಮಾಡ್ತಿರ್ತಾರೆ. ಬಟ್ ಇಲ್ಲಿ ನಿಮಗೆ ಮೂರು ಮೇಜರ್ ವಿಚಾರಗಳನ್ನು ಶೇರ್ ಮಾಡ್ತೀನಿ. ಅಂದರೆ ಇವರು ತುಂಬ ಬ್ರಿಲಿಯಂಟಾಗಿ ಮೋಸ ಮಾಡುವಂಥ ಕ್ಯಾಟಗರಿ ಜನ ಅಂತ ಹೇಳ್ಬೋದು. ಸೊ ಯಾವ ಥರ ಇರ್ತಾರೆ, ಅವ್ರ ಲಕ್ಷಣಗಳೇನು ನೋಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮ್ಗೆ ಬೇಕಾಗತ್ತೆ. ಆದಷ್ಟು ಬೇಗ ಮೂವತ್ತ್ನಾಲ್ಕು ಸಾವಿರ ಕಂಪ್ಲೀಟ್ ಆಗಿ ಮೂವತ್ತೈದು ಸಾವಿರ ಆಗಲಿ ಅಂತ ಹೇಳ್ತಾ, ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ವಿಡಿಯೋ ಕೊನೆ ತನಕ ನೋಡಿ, ಮೂರೇ ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ. ಆ್ಯಂಡ್ ವಿಡಿಯೋ ನೋಡಿದ ಮೇಲೆ ಏನು ಅನಿಸುತ್ತೆ ಕಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡಿ. ಆ್ಯಂಡ್ ಲೈಕ್ ಲೈಕ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಕೌನ್ಸಿಲಿಂಗೋಸ್ಕರ ನಂಬರ್ನ ಕೊಟ್ಟಿರ್ತೀನಿ. ಫಸ್ಟ್ ಪಾಯಿಂಟ್ ನೋಡೋಣ ಏನಂದರೆ, ತುಂಬ ಕಾಳಜಿ ಮಾಡ್ತಾ ಇದ್ದಾರೆ ಯಾರೋ ಶುರುವಾತಲ್ಲಿ ನಿಮಗೆ ತುಂಬ ಕೇರ್ ಮಾಡ್ತಿದ್ದಾರೆ ಅಂತ ಹೇಳಿದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ನೀವು ತುಂಬ ಕೇರ್ ಮಾಡಿದಾಗ ನೀವು ಯಾವುದೇ ಕಾರಣಕ್ಕೂ ಅಲ್ಲಿ ಡಿಪೆಂಡ್ ಆಗಬೇಡಿ. ಲೈಕ್ ಇವರೇ ಪ್ರಪಂಚ ಅನ್ನೋ ಥರದಲ್ಲಿ ಇದು ಕೂಡ ಒನ್ ಆಫ್ the ಏನಂದರೆ ನಿಮಗೆ ಶುರುವಾತಲ್ಲಿ ಜಗತ್ತಲ್ಲೇ ಯಾರು ಕೇರ್ ಮಾಡ್ಲಿಕ್ಕೆ ಇಲ್ವೇನೋ ಅನ್ನೋ ಲೆವೆಲಿಗೆ ಯಾರಾದರೂ ನಿಮ್ಮನ್ನು ಕೇರ್ ಮಾಡ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟು ಅಲ್ಲಿ ಮೋಸ ಹೋಗುವಂಥ ಸಾಧ್ಯ. Because ನಿಮ್ಮನ್ನು ನಂಬಿಸ್ತಾರೆ, ತುಂಬ ಕೇರ್ ಮಾಡೋರು, ಅವಶ್ಯಕತೆಗಿಂತ ಜಾಸ್ತಿ ಕ್ಯಾ ಏನೋ ನಿಮ್ಮನ್ನು ಕಾಳಜಿ ಮಾಡ್ತಾರೆ. ಅವಶ್ಯಕತೆಗಿಂತ ಜಾಸ್ತಿ ಕಾಳಜಿ ಇದ್ದಾಗ ಡೆಫಿನೆಟ್ಲಿ ಅದು ಹಂಡ್ರೆಡ್ ಪರ್ಸೆಂಟ್ ಮೋಸ ಆಗುವಂಥದ್ದು. Because ನಿಮಗೆ ಈ ಡ್ರಗ್ಸು ಅಥವಾ ಇನ್ನೊಂದು ಮಾತ್ರೆ ಅಥವಾ ಇನ್ನೊಂದು ಎಣ್ಣೆ ಹೆಂಗೆ ನಿಮ್ಗೆ ಅಡಿಕ್ಟ್ ಮಾಡ್ತಾರೆ, ಆ್ಯಸ್ it is ಇಲ್ಲಿ ನಿಮಗೂ ಎಮೋಷ್ನಲಿ ಡಿಪೆಂಡ್ ಮಾಡಿ ಹೋಗ್ತಾರೆ. ಅದಕ್ಕೆ ಅತಿಯಾಗಿ ಕಾಳಜಿ ಮಾಡ್ತಾ ಇದ್ರೆ ಎಚ್ಚೆತ್ಕೊಳ್ಳಿ, ಡಿಪೆಂಡ್ ಆಗಬೇಡಿ. ನಿಮ್ಮ ಮೋಸ ಹೋಗುವಂಥ, ನಿಮಗೆ ನೀವು ಮೋಸ ಹೋಗುವಂಥ ಅಥವಾ ನಿಮಗೆ ಮೋಸ ಮಾಡುವಂಥ ಸಾಧ್ಯತೆಗಳು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆ್ಯಂಡ್ ಸೆಕೆಂಡ್ ಪಾಯಿಂಟ್ ನೋಡೋಣ, ತುಂಬ ಹೊಗಳಿಕೆ. ಎಕ್ಸಾಂಪಲ್, ಈಗ ನೀವು ತುಂಬ ಚೆನ್ನಾಗಿದ್ದೀರಾ, ನಿಮಗೆ ಗೊತ್ತು, ನೀವು ಕನ್ನಡಿ ನೋಡ್ತಿ ನೋಡ್ಕೊಂಡಿರ್ತೀರಾ. ಕೆಲವ್ರಿಗೆ ಏನಂದರೆ ತುಂಬ ಚೆನ್ನಾಗಿದ್ರು ಅವ್ರ ಮೇಲೆ ಅವ್ರಿಗೆ ಅನುಮಾನ, ನಿಮ್ಗೆ ಯಾರು ಹೊಗಳೋ ಅವಶ್ಯಕತೆ ಇಲ್ಲ. ಕಾಮನ್ಲಿ ವಾ ನೋಡೋಕೆ ಚೆನ್ನಾಗಿದ್ದೀರಾ, ಸ್ಟೈಲ್ ಆಗಿದ್ದೀರಾ ಅಂತ, ಹ್ಯಾಂಡ್ಸಮ್ ಇದ್ದೀರಾ, ಬ್ಯೂಟಿ ಇದ್ದೀರಾ ಅಂತಾರೆ, ಓಕೆ. ಅದ್ರ ಮೇಲೂ ಕೂಡ ಪ್ರತಿಯೊಂದಕ್ಕೂ ಕೂಡ ಕೂದಲು, ಕಿವಿ, ತುಟಿ, ಕಣ್ಣು, ಸ್ಟ್ರಕ್ಚರು, ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ ವಾಕಿಂಗ್ ಸ್ಟೈಲು, ಬಾಡಿ ಲ್ಯಾಂಗ್ವೇಜು, ಮಾತಾಡೋ ರೀತಿ ಎಲ್ಲಾನು ಕೂಡ ಎವ್ರಿ ಡೇ ನಿಮಗೆ ಹೇಳಿ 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 ಹೊಗಳ್ತ ಇದು ಹೊಗಳ್ತಾ ಇದ್ದಾರೆ ಅಂದರೆ ಅಲ್ಲಿ ಅವಶ್ಯಕತೆಗಿಂತ ಜಾಸ್ತಿ ಹೊಗಳಿಕೆ ಆಗ್ತಿದೆ ಅಂತ ಅರ್ಥ. ಸೊ ಅವಶ್ಯಕತೆಗಿಂತ ಜಾಸ್ತಿ ಹೊಗಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ, ಎಲ್ಲೋ ಒಂದು ಕಡೆ ಭಯಾನಕ ಭಯಾನಕ ಆಗಿರ್ತಕ್ಕಂಥ ಏಟಂತೂ ಬೀಳುತ್ತೆ ನಿಮಗೆ. ಓಕೆ, ಸೊ ಅಲ್ಲೂ ಕೂಡ ಎಚ್ಚೆತ್ಕೊಳ್ಬೇಕಾಗತ್ತೆ, ಇಲ್ಲ ಅಂದರೆ ಹಂಡ್ರೆಡ್ ಪರ್ಸೆಂಟು ಏಟಂತೂ ಸರಿಯಾಗಿ ಬೀಳುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ, ತುಂಬ ಗೌರವ. ಈಗೆಲ್ಲ ಆಗುತ್ತೆ, ಇದು ಕೂಡ ಅಷ್ಟೇ, ಅತಿಯಾದ ಗೌರವ ಒಳ್ಳೇದಲ್ಲ. ಆ್ಯಕ್ಚುಲಿ ಗೌರವ ಕೊಡಬೇಕು. ಈಗೇನಾಗತ್ತೆ, ಗೌರವ ಕೊಡೋ ಜಾಗದಿಂದ ಅತಿಯಾಗಿ ಗೌರವ ಕೊಡ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲೂ ಕೂಡ ನೌಟಂಕಿ ನಾಟಕ ಮಾಡೋರು ಈ ಥರ ಮಾಡ್ತಾರೆ. ಓಕೆ, ಆ ಗೌರವ ಕೊಡೋದ್ರಲ್ಲೇ ಅರ್ಥ ಆಗತ್ತೆ ನಿಮ್ಗೆ ಇಂಡೈರೆಕ್ಟ್ಲಿ ಇವನೇನೋ ಚೂರಿ ಹಾಕಕ್ಕೆ ಬಂದಿದ್ದಾನೆ ಹಿಂದ್ಗಡೆಯಿಂದ ಅಂತೇಳಿ. ಬಟ್ ಆ ಟೈಮಲ್ಲಿ ಆಗ್ತಿರಲ್ಲ. ನೀವು ಬಿಡು, ಇವ್ನು ಗೌರವ ಕೊಡ್ತಾ ಇದ್ರೆ ಇವ್ನು ನೇಚರೇ ಹಾಗೆ, ಇವ್ನು ಇರೋದೇ ಹಾಗೇನೋ ಪಾಪ, ನಂಬೋಣ ಅಂತ ನಂಬಕ್ಕೆ ಹೋದರೆ ನಿಮ್ಗೆ ಕೈ ಚಾಚ್ಬಿಟ್ಟು ಹಗ್ ಮಾಡೋದ್ರಲ್ಲಿ ಹಿಂದೆಯಿಂದ ಹಾಕಿರ್ತಾನೆ ಅವನು. ಅದಕ್ಕೇ ಅತಿಯಾಗಿ ಗೌರವ ಕೊಡ್ತಾ ಇದ್ದರೆ, ಅತಿಯಾಗಿ ಹೊಗಳ್ತಾ ಇದ್ದರೆ, ಅತಿಯಾಗಿ ಕಾಳಜಿ ಮಾಡ್ತಾ ಇದ್ದರೆ ಅದನ್ನು ಒಪ್ಕೋಬೇಡಿ. ಸಪೋಸ್ ಒಪ್ಕೊಂಡ್ರೂ ಅವ್ರ ಮೇಲೆ ಡಿಪೆಂಡ್ ಆಗೋಕ್ಕಂತೂ ಹೋಗಬೇಡಿ, ಯಾವತ್ತೋ ಒಂದಿನ ಹೋಗುತ್ತೆ ಬಿಡು ಅಂತೇಳಿ. ಯಾಕಂದರೆ ಅತಿ ಯಾವುದೇ ಆದರೂ ಕೂಡ ಅಮೃತನ ವಿಷ ಅಂತ ದೊಡ್ಡವರು ಹೇಳಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟು ಅದು ಕೂಡ ನಮ್ಮ ಪ್ರಾಬ್ಲಮ್ ಮಾಡುವಂಥದ್ದು ಅಂತ ಒಂದು ಗೊತ್ತಿರಬೇಕು. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಸೊ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ಆ್ಯಂಡ್ ಅಗೇನ್ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.